ನಮಸ್ಕಾರ ರೀ ಎಲ್ಲರಿಗೂ. ಏನು ಆಡಾಕತ್ತೀರಿ ಮಾರ್ರೆ ಮ್ಯಾಚು? ಹಾಂ, ಊಟದಾಗ ಉಪ್ಪಿನಕಾಯಿ ಕೊಟ್ಟು ಹೋದವ ಸಾಲ್ಟ್. ನೀವೇನು ಊಟದಾಗ ಅಟ ಉಪ್ಪಿನಕಾಯಿ ಕೊಟ್ಟು ಹೋಗಿರ್ತಾನವ ಪ್ರತಿ ಮ್ಯಾಚಿಗೂ. ನೀವೇನು ಮಾಡಾಕತ್ತೀರ ಅನ್ನೋದು ತಿಳಿಯವಲ್ಲ ನಮಗೆ. ಆಡ್ರಿ ಮಾರ್ರೆ, ಚಂದಂಗೆ ಆಡ್ರಿ. ಅವ ಆಡ್ಲಿಕ್ಕಂದ್ರೆ ವಜ್ಜಿತ್ತು ನಮ್ದು. ಹಾಂ, ಚಂದಂಗೆ ಆಡ್ರಿಪ್ಪ, ಯಾಕಂದ್ರೆ ಕಷ್ಟಪಟ್ಟು ಅವ್ರು ಟಿಕೆಟ್ ಕೊಟ್ಟು ನೋಡಕಂತ ಬಂದಿರ್ತಾರೆ ಮ್ಯಾಚ್. ಅಲ್ಲ, ಹೊಡೆದಿರ ಬಿಡ, ಒಂದು ನೂರ ಅರವತ್ತ್ಮೂರು ಮಟ ಹೊಡೆದಿರಿ. ಆಡ್ರಿಪ್ಪ, ಚಲೋ ತಂಗೆ ಆಡ್ರಿ. ಅವು ಕಷ್ಟಪಟ್ಟು ಇವು ಹುಳುಗಳು ಎದ್ದು ಬಿಡ್ತಾವೆ ನೀವು ವಿಕೆಟ್ ಹೊಂಟ ಕೂಡಲೇ. ನೋಡ್ಬೇಕಾ ಗ್ರೂಪ್ನ್ಯಾಗ ದೋಸ್ತರು ಮೆಸೇಜ್ ಮಾಡೋದು, ಇವು ಸಾಕಾಗ್ಬಿಡ್ತಾವ್ರ ಸಂಬಂಧ. ಆಡ್ತೀರಿ ನೀವು, ಬೇರೆ ಊರಾಗ ಹೋಗಿ ಹೋಗಿ ಅವ್ರಿಗೆ ಹೊಡೆದು ಬರ್ತೀರಿ, ಹೌದಲ್ಲ? ಈಗ ಬೇರೆ ಊರಿಗೆ ಹೋಗಿ ಹೋಗಿ ಅವ್ರಿಗೆ ಹೊಡೆದು ಬರಾಕತ್ತೀರಿ, ಓಸು ಗೆಲ್ಲಾಕತ್ತೀರಿ. ನಮ್ಮ ಊರಾಗ ಹೊಡ್ರಿಪ್ಪ, ನಮ್ಮ ಹೋಮ್ ಪಿಚ್ನಾಗ ಗೆಲ್ರಿ. ಯಾಕೆ, ಏನು ಏನಾಗೈತೆ ಅಂತ ನಿಮಗೆ? ಯಾರ ಏನರ ಒಗದಾರು? ಆ ಹಿಂಗ್ಯಾಕೆ ಮಾಡಾಕತ್ತೀರಿ? ಒಟ್ಟು ಚಲೋ ಆಡ್ತೀರಿ, ಆಡ್ರಿಪ್ಪ. ಇಲ್ಲಾಂದ್ರೆ ವಜ್ಜೆ ಐತೆ ನಮ್ದು. ಇವ್ರ ಕೈಯಾಗ ಸಿಕ್ಕ ನಾವು ಹಣ್ಣಾಗ್ಬಿಡ್ತೇವೆ. ಪ್ರತಿಯೊಂದು ಒಂದು ನಾವು ಅವ್ರಿಗೆ ಪುಗ್ಗ ಮಾರಕ್ಕೆ ಕಳಿಸ್ತೇವ, ಈಗ ಬಿಟ್ರೆ ನಮಗೆ ಪುಗ್ಗ ಮಾರಕ್ಕೆ ಅವ್ರು ಕಳಿಸ್ತಾರೆ. ಅಲ್ಪ ಚೆನ್ನೈಗೆ ಹೋಗಿ ಹೊಡೆದು ಬಂದ್ರಿ, ಮುಂಬೈಗೆ ಹೋಗಿ ಹೊಡೆದು ಬಂದ್ರಿ, ಮತ್ತು ಇನ್ನೇನು ಬೇಕಂತ ನಿಮಗೆ? ಪ್ರತಿಯೊಂದು ಕಡೆ ಹೋಗಿ ಹೋಗಿ ಹೊಡೆದು ಬರಾಕತ್ತೀರಿ. ಇನ್ನು ಬರಬರ್ತಾ ಟಫ್ ಆಗುತ್ತಪ್ಪ ಆಟ. ಅವು ಹುಳುಗಳು ಸ್ಟ್ರಾಂಗ್ ಆಗ್ಬಿಟ್ಟವು. ಕ್ಯಾಪ್ಟನ್ ಹತ್ರ ಹೋದವ, ಮತ್ತು ಅಜ್ಜಗೆ ಕೊಟ್ರು ಹೊಳ್ಳಿ ಕ್ಯಾಪ್ಟನ್. ನೋಡ್ಬೇಕು ಅವ್ರದ್ದು ಏನೇನೈತಿ ಗೊತ್ತಿಲ್ಲ. ನಾಳೆಗೆ ಐತಿ ಒಂದೇ ಮ್ಯಾಚ್. ರಹಾನೆ ಅವ್ರದ್ದು, ಅವ್ರ ಟೀಮ್ ಅಪೋಸಿಟ್ ಇದ್ದವ್ರ ಜೊತೆನೇ ಐತೆ ಅವ್ರದ್ದು ಹೊಳ್ಳಿ Kolkata versus C S K match. ಅದು ಹೋಲ್ಪ, ಅದು ಸೆಕೆಂಡ್. ನೀವು ಚಂದ ಆಡ್ರಿಪ್ಪ, ಚಂದ ಆಡ್ರಿ. ಆ ಪಾಪ ಸಾಲ್ಟ್ ಪ್ರತಿಯೊಂದು ಮ್ಯಾಚಿಗೂ ಆಡ್ಬೇಕಂದ್ರೆ ಏನು ಆಡ್ಬೇಕವ? ಹಾಂ, ಇವ ಆಡ್ಲಿಕ್ಕಂದ್ರೆ ವಜ್ಜಿತ್ತು ನಮ್ದು ಡೇವಿಡ್. ಹ್ಞೂ ಅವ ಆಡಿದಂಥ ಒಂದು ನೂರ ಅರವತ್ತ್ಮೂರರ ಮಟ ಅರವತ್ತು ದಾಟ್ತದ, ಇಲ್ಲಾಂದ್ರೆ ಭಾಳ ವಜ್ಜಿತ್ತು ನಮ್ದು. ಕಡೆಗೆ ಲಗೋನ್ರ ಕಳಿಸ್ಬೇಕಾ? ಆ ಕೃಣಾಲ್ ಪಾಂಡ್ಯನ್ ಕಳ್ಸ್ಯಾರ, ಕೃಣಾಲ್ ಪಾಂಡ್ಯನ್. ಮಾರೇ, ಸೋಲು ಲೆಕ್ಕ ಮಾಡ್ಕೋಬೇಡ್ರಿಪ್ಪ, ಚಂದಂಗೆ ಆಡ್ರಿ. ಚಂದಂಗೆ ಮಾಡಾಕತ್ತೀರಿ, ಟೀಮ್ ಎಲ್ಲ ಮಸ್ತ್ ಐತಿ. ನಾ ಬಾಲಿಂಗ್ ಹೆಂಗೆ ಹೆಂಗೆ ಮಾಡ್ತೀರಿ ಗೊತ್ತಿಲ್ಲ, ನಾ ಫಸ್ಟ್ ಹಾಫದ್ದಷ್ಟೇ ವೀಡಿಯೋ ಮಾಡಾಕತ್ತೀನಿ. ಈಗ ಏನು ಮಾಡ್ತೀರಿ ನೋಡಿ, ಚಂದಂಗೆ ಮಾಡಿ ಗೆಲ್ಲುವಂಥದ್ದು ಒಂದು ಮಾಡಿರಿ. ಚಂದಂಗೆ ಬ್ಯಾಟಿಂಗ್ ಆಡ್ರಿ. ಅಯ್ಯೋ, ಏನು ಬ್ಯಾಟಿಂಗಪ್ಪ ಯಪ್ಪ, ಹೊಂಟು ಬಿಡ್ತೀರಿ. ನಮ್ಮ ಆರ್ ಸಿ ಬಿದು ಹಳೆ ಟೀಮ್ ನೆನಪಿಸ್ಬೇಡ್ರಿಪ್ಪ. ಹೊಸ ಟೀಮ್ ಹನ್ನೊಂದು ಮಂದಿ ಚಲೋ ಪ್ಲೇಯರ್ ಅದ ಅಂತ ನಾವು ಅನ್ಕೊಂಡೆವು. ಅದು ಹಳೆ ಟೀಮ್ ನೆನ್ಸ ನೆನಪಿಸಕ್ಕೆ ಹೋಗ್ಬೇಡ್ರಿ. ಹೋದ ಕೂಡಲೇ ಹಾಂ ಮೊದಲ ಡೇ ವಿಲಿಯರ್ಸು ಕೊಹ್ಲಿ ಹೋದ ಕೂಡಲೇ ತನ್ನ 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 ವಿಕೆಟ್ ಹೋಗ್ತಿದ್ವಲ್ಲ, ಅದನ್ನು ನೆನಸು ನೆನಪಿಸಕ್ಕೆ ಹೋಗ್ಬೇಡ್ರಿ ದಯಮಾಡಿ. ಈಗಿನ ಏನು ಟೀಮ್ ಐತೆ ನೋಡಿ, ಇದನ್ನ ಆಡುವಂಥ ಕೆಲಸ ಮಾಡಿರಿ.
ಮಾಡಕ್ಕೆ ಹೋಗ್ಬೇಡ್ರಿ ಹಂಗೆ. ಹಾಂ, ನೋಡ್ರಿ ಏನು ಮಾಡ್ತೀರಿ ನೋಡು. ಅಭಿಮಾನಿಗಳಿಗೆ ಮನ್ಸಿಗೆ ನೋವ್ಸಕ್ಕೆ ಹೋಗ್ಬೇಡ್ರಿ. ಹಾಂ, ನಮ್ಮ ಕೊಹ್ಲಿ ಕಾಕ ಆಡೇ ಆಡ್ತಾನೆ ಏಟ್ರಾಟ. ಸಾಲ್ಟ್ ಹೊಡೆದ್ರಿ ರಪ್ಪಂತ ಮಳೆ ನಿ ಬಂದು ನಿಂತಂಗಾತ. ಆ ನಮೂನಿ ನಮ್ಮ ಆರ್ ಸಿ ಬಿ ಟೀಮ್ ಮಳೆ ದಬಾಯಿಸಿ ಬರ್ತಿರುತ್ತೆ, ಗಪ್ ನಿಂತು ಬಿಡುತ್ತೆ. ಎರಡು ನಿಮಿಷದ ಕೆಲಸ. ಹಂಗೆ ಜೋರು ಮಳೆ ಬರ್ತಿರ್ತ, ಒಂದು ಐದು ನಿಮಿಷದಾಗ ನಿಂತು ಬಿಡುತ್ತೆ. ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ, ಕಂಟಿನ್ಯೂ ಮಳೆ ಬರಸ್ರಿ. ಇಪ್ಪತ್ತು ಓವರ್ ಮುಗಿ ಮಟನೂ ಸಣ್ಣಗೆ ಮಳೆ ಬರಸ್ಕೊತ ಮಾಡಿರಿ. ಒಮ್ಮೆಲೆ ಮಾನಸಿಕ ಆಗುವಂಥ ಕೆಲಸ ಮಾಡಬೇಡ್ರಿಪ್ಪ. ಆತ ಹೋಗ್ಬರ್ನು. ಒಂದೇ ಇನ್ನಿಂಗ್ಸ್ ಇದ್ದಿದ್ದು ವಿಡಿಯೋ, ಒಂದೇ ಇನ್ನಿಂಗ್ಸ್ ನೋಡಿ ನನಗೆ ತಡ್ಕೊಳ್ಳೋಕೆ ಆಳಾರ್ದ ಮಾಡೇನಿ. ನೋಡಿರಿ, ಚಂದಂಗೆ ಆಡ್ರಿ. ಹೋಗ್ಬನ್ರ ನಾವು. ನಮಸ್ಕಾರ.